ನೆಲಮಂಗಲ ಪಟ್ಟಣದ ವಾಜರಹಳ್ಳಿ ರಸ್ತೆ ಗುಂಡಿ ಗುದ್ರಗಳಿಂದ ಕೂಡಿ ಹಲವಾರು ದಿವಸಗಳಿಂದ ನೆನೆಗುಂದಿಗೆ ಬಿದ್ದಿತ್ತು. ಇದು ಮಾಜಿ ಶಾಸಕರ ಕಾಲದಲ್ಲೇ ಡಾಂಬರೀಕರಣ ಮತ್ತೆ ರಸ್ತೆ ಅಗಲೀಕರಣ ಆಗಬೇಕಾಗಿತ್ತು. ಆದರೆ ಹಲವಾರು ವೈಯಕ್ತಿಕ ಕಾರಣಗಳಿಂದ, ಕೆಲವು ಕಿಡಿಗೇಡಿಗಳ ರಾಜಕೀಯದಿಂದ ಮತ್ತು ಗುತ್ತಿಗೆದಾರರಿಂದ ಸರಿಯಾದ ಕಮಿಷನ್ ಬರಲಿಲ್ಲವೆಂದು ಈ ಕಾಮಗಾರಿ ಹಾಳಾಗಿತ್ತು. ಆದರೆ ಇದೀಗ ಇಂದು ಹಾಲಿ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ರಸ್ತೆ ಡಾಂಬರೀಕರಣದ ಪೂಜೆ ಹಲವಾರು ಕಾಂಗ್ರೆಸ್ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಸಾಗಿದೆ.
ಏನಿವತ್ತು ನಮ್ಮ ವಾಜರಹಳ್ಳಿ ಮುಖ್ಯ ರಸ್ತೆಗೆ ನಮ್ಮ ಎನ್ ಶ್ರೀನಿವಾಸ್ ಅವರು ಶಾಸಕರು, ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರದಂತ ಹೆಸರು ಪಡೆದಾರೆ. ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು 1350 ಕೋಟಿ ಅನುದಾನ ತಂದು ಕೆಲಸ ಮಾಡ್ತಾರೆ. ಈಗ ವಿರೋಧ ಪಕ್ಷದವರು ಹೇಳಲೇಬೇಕು ಅದನ್ನ, ಅಲ್ಲಿ ಕೆಲಸ ಮಾಡಿಲ್ಲ, ಇಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ನಾವು ಸೋಷಿಯಲ್ ಮೀಡಿಯಾ ನೋಡ್ತಾ ಇದೀವಿ. ಈಗ ಹಿಂದೆ ಇದ್ದಂತ ಶಾಸಕರು ಎಷ್ಟು ಕೆಲಸ ಮಾಡಿದ್ರು, ಅವರು ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ನಾಟಕ ಆಡ್ತಾ ನೋಡ್ಕೊಂಡು ನಾವು ಇದ್ದಾವ ಜೊತೆ ನಾಟಕ ಆಡ್ಕೊಂಡ್ ಬಂದ್ರೆ ಹೊರತು ಕೆಲಸ ಮಾಡಿಲ್ಲ. ನಾವು ಈ ಕೆಲಸನ ಸುಮಾರು ಸಲ ನಾವು ಶಾಸಕರಿಗೆ, ಹಿಂದೆ ಇದ್ದ ಶಾಸಕರಿಗೆ ಹೇಳ್ದೋ, ಅವ್ರ ಗಮನಕ್ಕೆ ಹಾಕೊಂಡಿಲ್ಲ. ಈಗ ನಮ್ಮ ಭಕ್ತಿಂಬಳಿ ರಸ್ತೆ ಆಗಿರ್ಬೋದು, ನಮ್ಮ ವಾಜರಹಳ್ಳಿ ರಸ್ತೆ ಆಗಿರ್ಬೋದು, ಮತ್ತೆ MG road ಆಗಿರ್ಬೋದು. ಇವತ್ತು ಶ್ರೀನಿವಾಸ್ ಅವರು ನಮ್ಮ ಗ್ರಾಮಕ್ಕೆ ಬಂದು ಇವತ್ತು ಪೂಜಾ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತೀನಿ. ಹಾಗೂ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಬಂದಿದ್ರು, ಅವರು ಸಹ ಅಭಿನಂದನೆ ಹೇಳಿ ನಾನು ನಮ್ಮ ಶ್ರೀನಿವಾಸ್ ಅವರಿಗೆ ಮುಂದಿನ ದಿನ ಹೆಚ್ಚಿನ ಕೆಲಸ ಮಾಡಲಿ ಅಂತ ಆ ದೇವರಲ್ಲಿ ಶಕ್ತಿ ಕೊಡಲಿ ಅವ್ರಿಗೆ. ಆ ಭಗವಂತ ಅನ್ನ ಒಂದು 100 ಕೋಟಿ ಅನ್ನ ಅಂತಂದ್ರೆ ನಮ್ಮ ಭಾಗಕ್ಕೆ ಕೆಲಸ ಮಾಡಿ. ಈಗಾಗಲೇ ನಮಗೆ ಮುನ್ರಾಜ್ ಆಗಿರ್ಬೋದು, ನಾನಾಗಿರ್ಬೋದು, ಕೂಲಿಪುರ್ಕ ಆಗಿರ್ಬೋದು, ಈಗಾಗಲೇ ಭಕ್ತಿಂಪಳ್ಳೆ, ವಾಜರಹಳ್ಳಿ, ಕೂಲಿಪುರಿಂದ 10 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನದಲ್ಲಿ, ಇನ್ನೊಂದು ತಿಂಗಳಲ್ಲಿ ನಾವು ಚಾಲನೆ ಮಾಡ್ತೀವಿ. ಶಾಸಕರಿಗೆ ಮುಂದೆ ಪೂಜೆ ಮಾಡ್ತೀವಿ. ನಮ್ಮ ಮುಖಾಂತರ ನಾವು ಇವತ್ತು ಜನಕ್ಕೆ ತಿಳಿಸ್ಬೇಕು ಏನು ನಮ್ಮ ಶಾಸಕರು ಕೆಲಸ ಮಾಡೋರಂತ. ಈ ನಮ್ಮ ವಿಡಿಯೋ ಮೂಲಕ ಜನಕ್ಕೆ ಹೋಗ್ಬೇಕು. ಶಾಸಕರ ಬಗ್ಗೆ ಸುಮ್ಮನೆ ತಪ್ಪು ಕಲ್ಪನೆ ಹೇಳ್ತಾರೆ. ಯಾರೊಬ್ರು ನಮ್ಮೂರಲ್ಲಿ ಹಾಕೊಂಡವ್ರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಶಾಸಕರು ದುಡ್ಡು ಕೊಟ್ಟಿಲ್ಲ ಗುತ್ತಿಗೆದಾರರು, ಅದಕ್ಕೆ ಪೂಜೆ ಮಾಡಿದ್ರಿ ಅಂತ. ಸ್ವಾಮಿ, ಇದು ನಗರಸಭೆ ಅನುದಾನ ಅಲ್ಲ, ನಗರ ತಂದ ಅನುದಾನ ಅಲ್ಲ, ಇದು ಶಾಸಕರ ಅನುದಾನ. ಇವತ್ತು ನಮ್ಮೂರು ಏನು ನೆಲಮಂಗಲ ಟೌನ್ ರಸ್ತೆ ಅದ, ಆ ತರ ಮಾಡ್ತೀನಿ ಹೇಳಿದ್ರೆ ಅವ್ರು ನುಡಿದಂತೆ ನಡೆದಂತ ಶಾಸಕರು ಅಂತ ಹೇಳಕ್ಕೆ ನಾನು ಭಾವಿಸ್ತೀನಿ. ನಾವೆಲ್ಲ ಪ್ರಸ್ತಾಪ ಮಾಡೋದು ಬೇಡ. ನಮ್ಮ ಭಾಗದಲ್ಲೂ ಕೆಲಸ ಮಾಡಿದ್ವಿ, ಪಂಚಾಯತ್ನ ಕೆಲಸ ಮಾಡಿದ್ವಿ. ನಮ್ಮ ಭಾಗಕ್ಕೆ ಒಂದು 5-10 ಲಕ್ಷ ಕೆಲಸ ಕೊಟ್ರು. ಅದು 10 ವರ್ಷ ಶಾಸಕರಾಗಿದ್ರು. ನಾವು ಸುಮಾರು ಸಲ ಹೇಳ್ದೆ ನಮ್ಮ ಮಾಜಿ ರಸ್ತೆ ಮಾಡಿ ಮಾಡಿ ಅಂತ. ಹಂಗಾಗಿ ಇವತ್ತು 5 ಬ್ರಿಡ್ಜ್ಗಳು, ನಮ್ಮ ಜನಪ್ರಿಯ ಬ್ರಿಡ್ಜ್ ಆಗಿರ್ಬೋದು, ಭಕ್ತಿಂಪಳ್ಳಿ ಬ್ರಿಡ್ಜ್ ಆಗಿರ್ಬೋದು, ವಾಜರಹಳ್ಳಿ ಬ್ರಿಡ್ಜ್ ಆಗಿರ್ಬೋದು, ಆಮೇಲೆ MG road ಆಗಿರ್ಬೋದು, ಭಕ್ತಿ ಇದು ಬೆತ್ತಿಂಗೆರೆ ಹಳೆ ಎಲ್ಲ ಸೇರಿ 5 ಬ್ರಿಡ್ಜ್ 5 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅದನ್ನು ಇವಾಗ ಬ್ರಿಡ್ಜ್ನ 30 ಅಡಿ ಅಗಲ ಮಾಡಿ ಅಂತೇಳಿ ನಮ್ಮ ಆಲೆ ನಗರಸಭೆ ಅಧ್ಯಕ್ಷರಿಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರು ನುಡಿದಂತೆ ನಡೀತಾ ಅಂತ ಶಾಸಕರು ನಮಗೆ ಸಿಕ್ಕಿದ್ದಾರೆ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ ನೆಲಮಂಗಲಕ್ಕೆ. ಹಾಗೆ ಮುಂದಿನ ದಿನದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತ ಅವ್ರಿಗೆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಭಾವಿಸ್ತೀನಿ.
ಬಹು ವರ್ಷಗಳ ನಂತರ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ರವರು ಜ್ಯೋತಿನಗರ, ವಾಜರಹಳ್ಳಿ ಸುತ್ತಮುತ್ತ ಬಡಾವಣೆಗೆ ಸಂಪರ್ಕದ ಮುಖ್ಯ ರಸ್ತೆಯನ್ನು ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿ ಚಾಲನೆ ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟು ವರ್ಷಗಳಿಂದ, ಬಹು ವರ್ಷಗಳಿಂದ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಈ ಕಡೆ ತಲೆನೋ ಹಾಕಿರ್ಲಿಲ್ಲ. ಬರೇ ಅವರೇನೋ ರಾಜಕೀಯ ಹಿತಾಸಕ್ತಿಯಿಂದ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮತಯಾಚನೆ ಕೊಡ್ತಿದ್ರು ಅಷ್ಟೇ ಬಿಟ್ರೆ ಬೇರೆ ಈ ರೋಡ್ ಬಗ್ಗೆ ಮಾಡೋಣ ನೋಡೋಣ ಮಾಡೋಣ ನೋಡೋಣ ಅಂತಿದ್ರು. ಅದೇ ಹೊಸ ಆಯ್ಕೆಯಾದಂಥ ಎನ್ ಶ್ರೀನಿವಾಸ್ ಅವರು ನುಡಿದಂತೆ ನಡೆದಿದ್ದಾರೆ. ಅವ್ರು ಹೇಳ್ತಿದ್ದೆ ನಾವು ಒಂದು ವರ್ಷ ನಾವು ಗೆದ್ದಾಗಿಂದ ಹಿಡಿದು ಇವತ್ತು ಹೇಳಿದ ತಕ್ಷಣ, ಹಣ ಈ ರೋಡ್ ಮಾಡೇ ಮಾಡ್ತೀನಿ, ಸಣ್ಣ ಪುಟ್ಟ ಮಾಡಲ್ಲ, ಉತ್ತಮವಾಗಿ ಮಾಡ್ತೀನಿ. ಅಡಕಸ್ವಿ ಕೆಲಸ ಮಾಡೋ ಥರ ನಾನು ಇವತ್ತು ಏನೂ ಮಾಡಿಲ್ಲ. ನಾನು ಕಮಿಷನ್ಗೋಸ್ಕರ ಕೆಲಸ ಮಾಡೋ ಅಂತ ವ್ಯಕ್ತಿ ನಾನಲ್ಲ. ನಾನು ನಿಮಗೆ ಕಾಟಾಚಾರಕ್ಕೆ ಮಾಡೋ ಅಂತ ವ್ಯಕ್ತಿನೂ ನಾನಲ್ಲ. ನಾನು ಕೆಲಸ ನೋಡಿ ಆಮೇಲೆ ಆಯ್ಕೆ ಮಾಡೋ ಅಂತ ಶಾಸಕ ಆಗಿ ಇರಬೇಕು ಅಂತ ನಿರಾಶೆ ಆಸೆ ವ್ಯಕ್ತಿ ನಾನು. ನೋಡಿ ನಮ್ಮ ಕೆಲಸನ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಆದರೆ ಕೆಲವರು ಕಿಡಿಗೇಡಿಗಳು ದುರುದ್ದೇಶಪೂರ್ವಕವಾಗಿ ಕಮಿಷನ್ ಕೊಟ್ಟಿಲ್ಲ ಶಾಸಕರಿಗೆ, ಹಾಗಾಗಿ ಕೆಲಸ ಮಾಡ್ತಿಲ್ಲ, ಹಂಗೆ ಹಿಂಗೆ ಅಂತ ಸುಳ್ಳು ಹೇಳೋರು. ಆದ್ರೆ ಶಾಸಕರು ನೆಲಮಂಗಲ ತಾಲೂಕ್ ಸಮೇತ ಅತಿ ಹೆಚ್ಚು ಕಾಮಗಾರಿ ಮಾಡ್ತಾರೆ. ಅದು ಇವ್ರ ಗಮನಕ್ಕೆ ಬರ್ಲಿಲ್ಲ. ಕಿಡಿಗೇಡಿಗಳೇನು ಕೆಲಸ ಮಾಡ್ತಿಲ್ಲ, ಈ ರೋಡ್ ಕೆಲಸ ಮಾಡ್ತಿಲ್ಲ, ಸುಮ್ಮನೆ ಪ್ರತಿಭಟನೆ, ಸುಮ್ಮನೆ ಇನ್ನೊಂದು ಮಾಡೋರು. ಆದ್ರೆ ಈ ಕಿಡಿಗೇಡಿಗಳಿಗೆ ಎಲ್ಲರಿಗೂ ಸಹ ಇವತ್ತು ಉತ್ತರ ಸಿಕ್ಕೈತೆ. ಇದೇ ಮೀಡಿಯಾ ಮೂಲಕ ನೋಡ್ಕೊಳ್ಳಿ ಕಾಮಗಾರಿ ಯಾವ ತರ ಆಗ್ತದೆ. ಇವತ್ತು ಶಾಸಕರು ತಮ್ಮ ಮಾತುಗಳು ಏನ್ ಹೇಳಿದ್ದಾರೆ ನಿಮ್ಗೆ, ಯಾರೇ ಆಗಲಿ ಪಕ್ಷಾತೀತವಾಗಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಅದಕ್ಕೆ ಸ್ಪಂದಿಸ್ಬೇಕು, ಅದಕ್ಕೆ ಶಬಾಷ್ಗಿರಿ ಕೊಡಬೇಕು. ಕೆಟ್ಟ ಕೆಲಸ ಮಾಡ್ತಾರ, ತಪ್ಪು ಕೆಲಸ ಮಾಡ್ತಾರ, ಅದ್ರ ಬಗ್ಗೆ ವಿರೋಧ ಮಾಡಬೇಕು. ಕೆಲಸ ಮಾಡೋದನ್ನ ಸುಮ್ ಸುಮ್ಮನೆ ಅಪಪ್ರಚಾರ ಮಾಡಕ್ ಹೋಗ್ಬಾರ್ದು. ವಾಟ್ಸಪ್ ಗ್ರೂಪ್ ಅಲ್ಲಾಗ್ಲಿ, ಫೇಸ್ಬುಕ್ ಅಲ್ಲಾಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಜನ ನಂಬೇಡ್ರಿ. ಜನ ಸತ್ಯ ನೋಡ್ರಿ, ಸತ್ಯ ನೋಡ್ಬಿಟ್ಟು ಯಾವ್ದು ಸುಳ್ಳು ಯಾವ್ದು ಸತ್ಯ, ಅದೇ ಜನಪ್ರಿಯ ಶಾಸಕರು ಯಾವ ತರ ಕಾಮಗಾರಿ ಮಾಡವ್ರೆ, ಏನ್ಕೋಸ್ಕರ ಮಾಡ್ತಾವ್ರೆ ಅಂತ ತಿಳ್ಕೊಬೇಕು. ಹಳೆಯ ಶಾಸಕರು ಏನ್ ಮಾಡಿದ್ರು, ಹೊಸ ಶಾಸಕರು ಏನ್ ಮಾಡ್ತಾಳೆ ನೋಡಿ. ಸುಮ್ ಸುಮ್ನೆ ಜನ ಮರಳಾಗ್ಬೇಡ್ರಿ. ಈ ಜನಪ್ರಿಯ ಶಾಸಕರು ಹೇಳೋದು ಒಂದೇ ನೋಡಿ, ನಮ್ ಕಾಮಗಾರಿ ನೋಡಿ, ನನ್ನ ಕೆಲಸ ನೋಡಿ. ನಾನು ಕೆಲಸ ಮಾಡ್ಲಿಲ್ಲ ಅಂದ್ರೆ ಹಳೆ ಶ್ರೀನಿವಾಸ ಮೂರ್ತಿ ಮಾಡಿ ಕೆಲಸ ನೋಡ್ರೆ ಹೊಸ ಶ್ರೀನಿವಾಸ್ ಅಂತ ಏನೋ ಒಂದು ತೋರಿಸ್ತೀನಿ ಅಂತ ಇವತ್ತು ಕಾಮಗಾರಿ ಮಾಡವ್ರೆ. ನಮ್ಮೆಲ್ಲ ಬಡಾವಣೆ, ಜ್ಯೋತಿನಗರ, ವಾಜರಹಳ್ಳಿ, ಭಕ್ತರಪಾಳ್ಯ ಎಲ್ಲ ಮುಖಂಡರುಗಳಿಂದ ಇವತ್ತು ಒಳ್ಳೆ ಕೆಲಸಕ್ಕೆ ಅಭಿವೃದ್ಧಿ ಆಗದೆ. ಹಾಗಾಗಿ ಈ ವಿಚಾರ ನಮ್ಮ ಎನ್ ಶ್ರೀನಿವಾಸ್ ಅವರಿಗೆ ಈ ಎಲ್ಲ ಸುತ್ತಮುತ್ತ ಬಡಾವಣೆ ಭಾರಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಎನ್ ಗಣೇಶ್, ಮಾಜಿ ಅಧ್ಯಕ್ಷರಾದ ಪೂರ್ಣಿಮಾ ಸುಗ್ರಾಜು, ಹೇಮಂತ್ ಕುಮಾರ್, ವಿಕೆಎಸ್ ಕೆಂಪರಾಜು, ಎಂಕೆ ನಾಗರಾಜು, ಎನ್ಡಿಎ ಅಧ್ಯಕ್ಷ ನಾರಾಯಣಗೌಡ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.